ನಮಸ್ತೆ Karnataka, welcome back to Radha Ravi YouTube channel. Please ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತು ರುಚಿಯಾದಂತಹ ಮಸಾಲೆ ಅಕ್ಕಿ ರೊಟ್ಟಿನ ತರಕಾರಿಗಳನ್ನೆಲ್ಲ ಬಳಸಿ ಮಸಾಲೆ ಅಕ್ಕಿ ರೊಟ್ಟಿನ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ಇವತ್ತು ತಿಳಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಚಳಿಗಾಲದಲ್ಲಂತೂ ತುಂಬ, ಅಥವಾ ಬಾಯೆಲ್ಲ ಕೆಟ್ಟು ಹುಷಾರಿಲ್ದಂಗೆ ಆಗಿದ್ದಾಗ ಈ ಥರ ರೊಟ್ಟಿ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಏನೇನಪ್ಪ ಐಟಮ್ಸ್ ಬೇಕು ಅಂತಂದರೆ, ನಾನು ಮೊದಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಾನು ಒಂದು ಮೂರು ಬಟ್ಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೆಕ್ಸ್ಟು ಸಣ್ಣದಾಗಿ ಹಚ್ಚಿರೋಂತಹ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎಲ್ಲದನ್ನೂ ಚೆನ್ನಾಗಿ ತೊಳೆದಿಟ್ಕೊಂಡು ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ. ನೆಕ್ಸ್ಟು ನಾನು ಇಲ್ಲಿ ಕ್ಯಾರೆಟು, ಗೆಡ್ಡೆಕೋಸು ಮತ್ತು ಆಲೂಗಡ್ಡೆ ನ ಮೂರನ್ನು ತುರಿದಿಟ್ಕೊಂಡಿದ್ದೀನಿ. ಸಣ್ಣದಾಗಿ ಬೇಕಾದ್ರೂ ಕಟ್ ಮಾಡಿ ಹಾಕೋಬೋದು, ಮಕ್ಕಳಿಗೆಲ್ಲ ತುರಿದು ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ನಾನು ಸ್ವಲ್ಪ ತೆಂಗಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಗ ಒಂದು ಪಾತ್ರೆನ ತಗೊಂಡು ಅದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರೋಂತಹ ಐಟಮ್ಸ್ನೆಲ್ಲ ಹಾಕಿ ಕಲಸ್ಕೋಬೇಕು. ನಾನು ಇದನ್ನು ತಗೊಂಡೆ, ಬಟ್ ಅದು ಚಿಕ್ಕದಾಯಿತು. ನೆಕ್ಸ್ಟು ನಾನಿವಾಗ ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಸೊ ಹಾಗಾಗಿ ಇದು ಕಲಸೋದಕ್ಕೆ ಆಗಲ್ಲ ಅಂತೇಳಿ ನೀವು ತಗೋಬೇಕಾದ್ರೆ ಸ್ವಲ್ಪ ದೊಡ್ಡ ಪ್ಯಾನನ್ನು ತಗೊಳ್ಳಿ. ನಾನು ಇದಕ್ಕಾಗುತ್ತೆ ಅಂದ್ಕೊಂಡೆ, ಬಟ್ ಇದಕ್ಕಾಗಲಿಲ್ಲ. ಸೊ ಹಾಗಾಗಿ ನಾವೇನೇನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರ್ತೀವಲ್ಲ, ಎಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ರುಚಿ. ಈಗ ನೋಡಿ, ನಾನು ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಇವಾಗ ಅದರಲ್ಲಿ ಕಲಿಸ್ಕೊತಾ ಇದ್ದೀನಿ. ಫಸ್ಟು ಈರುಳ್ಳಿನೆಲ್ಲ ಸ್ವಲ್ಪ ನೀರಂಶ ಇರುತ್ತಲ್ಲ, ಎಲ್ಲ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನು ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನೀವು ಬೇಕಂದರೆ ಇದಕ್ಕೆ ಕಡಲೆ ಬೀಜ ಎಲ್ಲ ಹುರಿದು ಪುಡಿ ಮಾಡಿನೂ ಸಹ ಹಾಕ್ಕೋಬೋದು. ಇಷ್ಟೇ ಸಾಕು, ಇಷ್ಟನ್ನು ಹಾಕ್ಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಏಕೆಂದರೆ ಎಲ್ಲ ತರಕಾರಿ ಸೊಪ್ಪು ಎಲ್ಲ ಸೇರಿಸಿರ್ತೀವಲ್ಲ, ಎಂಥ ಶುಗರ್ ಪೇಷಂಟ್ ಆದ್ರೂ ಈ ರೊಟ್ಟಿನ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮ ಕಡೆ ಜಾಸ್ತಿ ಮಾಡ್ತಾರೆ ಈ ಥರ ರೊಟ್ಟಿ, ಆಲ್ಮೋಸ್ಟ್ ಎಲ್ಲರೂ ಮಾಡೇ ಇರ್ತೀರ. ನಾನು ನನ್ನ ಸ್ಟೈಲಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನ ಮಾತ್ರ ಹೇಳ್ಕೊಡ್ತೀನಿ. ಆ ಥರ ನಾನು ಇದೇ ಥರ ಮಾಡೋದು. ಅಂದರೆ ನಾನು ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ಬಿಸಿನೀರು ಹಾಕಿ ಕಲಸೋದ್ರಿಂದ ರೊಟ್ಟಿ ಕಲರು ಚೇಂಜ್ ಆಗಲ್ಲ, ಅಂದರೆ ವೈಟಿಗೆ ಬರುತ್ತೆ. ನೀವು ಬೇಕಂದರೆ ಒಂದು ಸಲ ಟ್ರೈ ಮಾಡಿ, ಬಿಸಿನೀರು ಹಾಕ್ಕೊಂಡು ಕಲಸಿ ಅಥವಾ ತಣ್ಣೀರು ಹಾಕ್ಕೊಂಡು ಕಲಸಿ, ಎರಡರದ್ದು ಡಿಫ್ರೆನ್ಸ್ ಏನು ಅನ್ನೋದು ಗೊತ್ತಾಗುತ್ತೆ. ನೋಡಿ, ಇವಾಗ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಹಸಿಟ್ಟು ಜೊತೆ ಎರಡೂ ಎಲ್ಲ ತರಕಾರಿಗಳ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಕ್ಕಳಿಗೆ ಕೊಡೋದ್ರಿಂದನೇ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ.
ಈ ಕಾಲದಲ್ಲಿ ಮಕ್ಕಳಿಗೆ ತರಕಾರಿ ಸೊಪ್ಪು ತಿನ್ನಿಸೋದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಅವರು ತಿನ್ನಲ್ಲ, ನಾವು ಬಿಡಲ್ಲ. ಹಾಗಾಗಿ ಈ ಥರ ಮಾಡಿಕೊಟ್ರೆ ತಿಂತಾರೆ ರೊಟ್ಟಿ ರೂಪದಲ್ಲಿ, ಅಥವಾ ಅಂದರೆ ಅವ್ರಿಗಿಷ್ಟ ಆಗೋ ಶೇಪ್ಗಳಲ್ಲಿ ಮಾಡಿಕೊಟ್ರೆ. ನಮ್ಮ ಮನೇಲೂ ನನ್ನ ಮಗಳು ತಿನ್ನೋದೇ ಇಲ್ಲ. ಸೊ ನಾನು ಈ ಥರ ಮಾಡಿದ್ರೆ ಅವಳು ಹೇಳ್ತಾಳೆ, ಬರೀ ಪ್ಲೇನ್ ರೊಟ್ಟಿ ಹಾಕಿದ್ರೆ ತಿಂತೀನಿ, ನನಗೆ ಈ ಥರ ಎಲ್ಲ ತರಕಾರಿ ಎಲ್ಲ ಹಾಕಬೇಡ ಅಂತೇಳಿ. ನಾನಾದರೂ ಜಾಸ್ತಿ ಇದೇ ಥರ ಮಾಡ್ತೀನಿ ಕೆಲವೊಂದು ಸಲ ತಿನ್ನಲಿ ಅನ್ನೋ ಉದ್ದೇಶಕ್ಕೋಸ್ಕರ. ಸೊ ಹಾಗಾಗಿ ನಾನು ಇವತ್ತು ಮಾಡ್ತಾಯಿದ್ದೀನಿ. ಇದನ್ನು ಹಾಗೆ ಬೇಕಾದ್ರೂ ತಿನ್ಬೋದು ಉಪ್ಪಿನಕಾಯಿ ಜೊತೆ, ಅಥವಾ ಚಟ್ನಿ ಬೇಕಾದ್ರೂ ಮಾಡ್ಕೊಂಡು ತಿನ್ಬೋದು. ಇವಾಗ ನೀರನ್ನು ಸ್ವಲ್ಪನೇ ಹಾಕ್ಕೊಂಡು ಒಂದು ರೊಟ್ಟಿ ಅದಕ್ಕೆ ಕಲಸಿಟ್ಕೊಳ್ರಿ. ತುಂಬ ಗಟ್ಟಿಗೂ ಬೇಡ, ತುಂಬ ತೆಳುನೂ ಬೇಡ. ನಾವು ಬಟ್ಟೆ ಮೇಲೆ ತಟ್ಟೋದ್ರಿಂದ ಸ್ವಲ್ಪ ಮೀಡಿಯಮ್ಮಾಗಿ ಕಲಸ್ಕೊಂಡು ಇಟ್ಕೋಬೇಕು. ಶುಗರ್ಗಿರೋರ್ಗೂ ತುಂಬ ಒಳ್ಳೆಯದು, ಯಾಕಂದರೆ ಇದರಲ್ಲಿ ನಾವು ಮೆಂತ್ಯ ಸೊಪ್ಪು ಎಲ್ಲ ಹಾಕಿರೋದ್ರಿಂದ ತುಂಬ ಅವರು ಸಹ ತಿನ್ಬೋದು. ರೊಟ್ಟಿ ಆಲ್ಮೋಸ್ಟ್ ತಿಂದರೆ ಅವ್ರಿಗೆ ಒಳ್ಳೇದಲ್ವ. ಸೊ ಹಾಗಾಗಿ ಈ ಥರ ಮಾಡಿಕೊಡ್ಬೋದು ಶುಗರ್ ಪೇಷೆಂಟ್ಗಳ್ಗೂ. ಅಥವಾ ಹುಷಾರಿರಲ್ಲ, ಬಾಯೆಲ್ಲ ಕೆಟ್ಟೋಗಿರುತ್ತೆ ಅಂದಾಗಲೂ ಈ ಥರ ಎಲ್ಲ ತರಕಾರಿಗಳ್ನ ಯೂಸ್ ಮಾಡಿ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ, ನಾಲ್ಗೆಗೂ ಒಂದು ಒಳ್ಳೆಯ ರುಚಿ ಸಿಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ನಾನಿವಾಗ ಕಲಸಿಟ್ಟು ಒಂದು ಐದು ನಿಮಿಷ ಎತ್ತಿಡ್ತಾಯಿದ್ದೀನಿ. ಅಂದರೆ ಚಟ್ನಿ ಮಾಡೋವರೆಗೂ ಎತ್ತಿಟ್ಕೊಳ್ಳಿ ಸಾಕು, ಏನು ಅದೇನು ನೆನಿಬೇಕು ಆ ಥರ ಎಲ್ಲ ಏನೂ ಇಲ್ಲ, ನಾವು ಇಮಿಡಿಯೇಟು ಮಾಡ್ಕೋಬೋದು. ನಾನು ಚಟ್ನಿ ಮಾಡೋವರೆಗೂ ಅಷ್ಟೇ ಎತ್ತಿಟ್ಟಿದ್ದೆ. ಈಗ ಒಂದು ಕರ್ಚೀಫ್ ತೊಗೊಂಡು ಅಥವಾ ತೆಳುವಾದಂತಹ ಕಾಟನ್ ಬಟ್ಟೆ ತೊಗೊಂಡು ನೀರನ್ನು ಎತ್ಕೊಂಡು ಎತ್ಕೊಂಡು ಕೈಯಲ್ಲೇ ತಟ್ಕೋಬೋದು. ಬೇಕಾದ್ರೆ ನೀವು ಪೇಪರ್ ಮೇಲೂ ಸಹ ಪೇಪರ್ ಹಾಕ್ಬಿಟ್ಟು ಹಿಂಗೆ ತಳ್ಕೊಬೋದು, ಬಟ್ ಕೈಯಲ್ಲಿ ತಟ್ಬೋದು. ಎಷ್ಟು ತೆಳು ಬೇಕಾದರೂ ಬರುತ್ತೆ. ನೀವು ಹೆಂಗೆ ತಟ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೆ. ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ನಾವು ಮಾಡ್ಕೋಬೋದು ರೊಟ್ಟಿನ. ನೋಡಿ ನಾನೆಷ್ಟು ತೆಳುವಾಗಿ ಮಾಡಿದ್ದೀನಿ ಅಂತ ಹೇಳಿ. ನೆಕ್ಸ್ಟ್ ಇವಾಗ ಒಂದು ಹೆಂಚಿನ ಕಾಯೋದಕ್ಕೆ ಇಟ್ಬಿಟ್ಟು ಅದಕ್ಕೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಬೇಕಾದರೂ ಹಾಕ್ಕೋಬೋದು, ತುಪ್ಪ ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಎಣ್ಣೆನ ಸ್ವಲ್ಪ ಸ್ಪ್ರೇ ಮಾಡ್ತಾಯಿದ್ದೀನಿ. ಇವಾಗ ಅದನ್ನ ಎತ್ಬಿಟ್ಟು ನಾವು ಇದನ್ನು ಅಂದರೆ ತಟ್ಕೊಂಡಿರ್ತೀವಲ್ಲ ಆ ರೊಟ್ಟಿನ ಎತ್ತಿ ಇದ್ರ ಮೇಲಕ್ಕೆ ಹಾಕ್ಕೋಬೋದು. ರೊಟ್ಟಿ ಹೆಂಚು ಸ್ವಲ್ಪ ಬಿಸಿಯಾಗಿರಬೇಕು, ಆವಾಗ ಹಾಕ್ಕೊಳ್ಳಿ. ಆವಾಗ ಈಸಿಯಾಗಿ ತೆಗಿಬೋದು, ಇಲ್ಲಾಂದರೆ ಹೆಂಚಿಗೆಲ್ಲ ಕಚ್ಕೊಂಡ್ಬಿಡುತ್ತೆ. ರೊಟ್ಟಿ ಹೆಂಚು ಸ್ವಲ್ಪ ಕಾಯ್ದಿರಬೇಕು. ನೋಡಿ ಇವಾಗ ಅದ್ರ ಮೇಲಕ್ಕೆ ಹಾಕ್ಬಿಟ್ಟು ಸುಮ್ಮನೆ ಮೇಲಿಂದ ಒಂದು ಸಲ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಬಟ್ಟೆನ ಎತ್ಕೊಂಡ್ರೆ ಈಸಿಯಾಗಿ ಬರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ನೆಕ್ಸ್ಟು ಒಂದು ಸ್ವಲ್ಪ ಸುತ್ತ ಎಣ್ಣೆ ಹಾಕ್ಬಿಟ್ಟು ಸಣ್ಣ ಉರಿನಲ್ಲಿ ಬೇಯಿಸ್ಕೊಳ್ಳಿ. ಏನಾದರೂ ಒಂದು ಮುಚ್ಚಿಬಿಟ್ಟು ಪ್ಲೇಟು ಅಥವಾ ಲಿಡ್ ಏನಾದರೂ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳಿ.
ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇವಾಗ ಒಂದು ಕಡೆ ಬೆಂತು, ನಾನು ಇನ್ನೊಂದು ಕಡೆಯೂ ಸಹ ಇದನ್ನು ಮಾಡ್ತಾಯಿದ್ದೀನಿ. ಇದು ಫಸ್ಟ್ ರೊಟ್ಟಿ ಅಲ್ವಾ, ಸ್ವಲ್ಪ ಫಸ್ಟು ದೋಸೆ ಆಗಲಿ ಫಸ್ಟ್ ರೊಟ್ಟಿ ಆಗಲಿ ಅಷ್ಟು ಈಸಿಯಾಗಿ ಬರಲ್ಲ, ಸ್ವಲ್ಪ ಅದು ಹೆಂಚು ನಮ್ಮ ಮಾತು ಕೇಳಬೇಕು. ನೆಕ್ಸ್ಟು ಚೆನ್ನಾಗಿ ಬರ್ತವೆ. ಫಸ್ಟ್ ಒಂದು ಸ್ವಲ್ಪ ಕಷ್ಟ ಕೊಡ್ತವೆ ಅನಿಸುತ್ತೆ. ಆಲ್ಮೋಸ್ಟ್ ಎಲ್ಲ ಮಾಡಬೇಕಾದ್ರೆ, ಒಂದು ಒಬ್ಬಟ್ಟು ಮಾಡಬೇಕಾದ್ರೂ ಅಷ್ಟೇ, ಏನು ಮಾಡಬೇಕಾದ್ರೂ ಅಷ್ಟೇ, ಮೊದಲನೇದು ಒಂದು ಸ್ವಲ್ಪ ಕಿತ್ತೋಗ್ತೈತೆ. ಬಟ್ ಚೆನ್ನಾಗೇ ಬಂತು ಇದು. ನೋಡಿ, ಚೆನ್ನಾಗೇ ಬಂದಿದೆ. ಈಗ ನೆಕ್ಸ್ಟು ಇದನ್ನು ಎರಡೂ ಕಡೆ ಬೇಯಿಸಿದಾದ್ಮೇಲೆ ನೋಡಿ ಎಷ್ಟು ತೆಳುವಾಗಿ ಬಂದಿದೆ ರೊಟ್ಟಿ, ತುಂಬಾ ಟೇಸ್ಟಿಯಾಗಿ ತೆಳುವಾಗಿ ಬಂದಿತ್ತು. ಹಾಗೆ ನಾನು ನನ್ನ ಮಕ್ಳಿಗೆ ನನ್ನ ಮಗಳಿಗೂ ಸಹ ಚಿಕ್ಕ ಚಿಕ್ಕದಾಗಿ ಮಾಡಿಕೊಟ್ಟೆ. ಅವಳು ರೊಟ್ಟಿನೇ ಬೇಡ ಅಂತಿದ್ದಳು, ಆಮೇಲೆ ಇಷ್ಟು ಚಿಕ್ಕ ಚಿಕ್ಕದಾಗಿ ಮಾಡಿಕೊಡಮ್ಮ ತಿಂತೀನಿ ಅಂತೇಳಿ ಬಾಕ್ಸ್ಗೆಲ್ಲ ಹಾಕಬೇಕಾಗಿತ್ತಲ್ಲ ಟಿಫನ್ ಬಾಕ್ಸ್ಗೆ. ಸೊ ಹಾಗಾಗಿ ನಾನು ಹಾಗೆ ಒಂದು ಅದ್ರ ಮೇಲೆ ಒಂದು ನಾಲ್ಕು ರೊಟ್ಟಿನ ಚಿಕ್ಕ ಚಿಕ್ಕದಾಗಿ ತಟ್ಟಿ ಅವಳಿಗೂ ಸಹ ಹಾಕ್ಕೊಟ್ಟೆ. ಅದು ಸಹ ಸೇಮ್ ಅಷ್ಟೇ, ನನ್ನ ಬಟ್ಟೆ ಮೇಲೆ ತೊಟ್ಟಿ ಹಂಗೆ ಹಾಕಿ ಬಟ್ಟೆ ತಗೊಂಡು ಸ್ವಲ್ಪ ಎಣ್ಣೆ ಬಿಟ್ಟು ಬೇಯಿಸ್ಕೊಂಡೆ. ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳಿಗೂ ತುಂಬಾ ಖುಷಿಯಾಗುತ್ತೆ, ತಿಂತಾರೆ. ಅಂದರೆ ಒಂಥರ ಶೇಪು ಚೇಂಜ್ ಮಾಡಿ ಆ ಥರ ಎಲ್ಲ ಮಾಡಿಕೊಟ್ಟಾಗ ಏನೋ ಒಂಥರ ಕ್ಯೂರಿಯಾಸಿಟಿ ಮಕ್ಕಳಿಗೂ. ನಾವು ತರಕಾರಿ ಸೊಪ್ಪು ತಿನ್ನಿಸ್ಬೇಕು ಅಂದರೆ ಇಂಥ ಸಾಹಸ ಎಲ್ಲ ಪಡಲೇಬೇಕಾಗುತ್ತೆ ಅನಿಸುತ್ತೆ. ಎಲ್ಲ ಅಮ್ಮಂದ್ರದ್ದು ಇದೇ ಕತೆ ಅನಿಸುತ್ತೆ, ನಂದು ಒಬ್ಳದೇ ಕತೆ ಅಲ್ಲ. ನಮ್ಮ ಮನೇಲಂತೂ ತರಕಾರಿ ಅಂತಂದರೆ ಎಲ್ಲದರಲ್ಲೂ ತರಕಾರಿ ಸೈಡಲ್ಲೇ ಇರುತ್ತೆ. ನಮ್ಮ ಮನೆಗೆ ಪಲಾವ್ ಮಾಡಿದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ಅವಳು ಜ್ಯೂಸ್ ಒಂದು ಮಾಡಿಕೊಟ್ರೆ ಅಷ್ಟೇ ಕುಡಿತಾಳೆ, ಬಿಟ್ಟರೆ ಇನ್ನು ತರಕಾರಿ ಹಂಗೆ ತಿನ್ನೋದೇ ಇಲ್ಲ, ಯಾವಾಗಲೂ ಸೈಡಲ್ಲೇ ಎತ್ತಿಟ್ಟಿರ್ತಾಳೆ. ಇವತ್ತು ರೊಟ್ಟಿನೂ ಬೇಡ ಅಂತ ಇದ್ಲು, ನಾನು ಬಲವಂತ ಮಾಡಿ ಅದು ಈ ಥರ ಮಾಡಿಕೊಡ್ತೀನಿ ಅನ್ನೋದಕ್ಕೆ ಆಯಿತು ರೊಟ್ಟಿನೇ ಕೊಡು ಅಂಥೇಳಿ ಅವಳು ಸಹ ಈ ಥರ ನಾನು ಚಿಕ್ಕ ಚಿಕ್ಕದಾಗಿ ಮಾಡಿ ಅವಳಿಗೆ ಒಂದು ಎರಡು ರೊಟ್ಟಿ ತಿಂದಳು, ಹಾಕ್ಕೊಟ್ಟೆ. ಅದರಲ್ಲಿ ಎರಡು ತಿಂದು ಎರಡು ಬಿಟ್ಟು ಹಾಗೆ ಹೋದ್ಲು. ನಾನು ನೆಕ್ಸ್ಟ್ ನಮಗೆ ಹಾಕ್ಕೊಂಡೆ. ನೋಡಿ ಇವಾಗ ತಿಂತಾಯಿದ್ದಾಳೆ. ಚಟ್ನಿ ಮಾಡಿದ್ದೆ ನಾನು, ಕಾಯಿ ಚಟ್ನಿನ. ತುಂಬಾ ಟೇಸ್ಟಿಯಾಗಿರುತ್ತೆ ಚಟ್ನಿ ಜೊತೆ. ಹಾಗೆ ಬೇಕಾದರೂ ತಿನ್ಬೋದು, ಚಟ್ನಿ ಉಪ್ಪಿನಕಾಯಿ ಯಾವುದ್ರ ಜೊತೆನಾದರೂ ಚೆನ್ನಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಮರಿಬೇಡಿ. ಇವತ್ತಿನ ನನ್ನ ಬೆಳಗಿನ ತಿಂಡಿ ಇದಾಗಿತ್ತು, ರೊಟ್ಟಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು, ಬೆಣ್ಣೆ ಇದ್ರಂತೂ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಬೆಣ್ಣೆ ಇರಲಿಲ್ಲ, ನಾನು ತುಪ್ಪ ಹಾಕ್ಕೊಂಡೆ ತಿಂತಾಯಿದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. Thank you friends, bye.